ನಮ್ಮ ಅಪ್ಪ ಅಮ್ಮನ ಷಷ್ಠಿ ಪೂರ್ತಿ ಮತ್ತು ತುಲಾಭಾರ. ಒಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಒಂದು ನೋವು ತುಂಬಿದ ಕಥೆ ಇರುತ್ತೆ. ಹಾಗೆ ಆ ನೋವಿನ ಕತೆ ಹಿಂದೆ ಯಶಸ್ಸಿನ ಅಂತ್ಯವಿರುತ್ತೆ. ಆದ್ದರಿಂದ ನೋವನ್ನ ಕೂಡ ಸ್ವೀಕರಿಸಿ ಯಶಸ್ಸಿನ ಕಡೆ ಹೆಜ್ಜೆ ಇಡುವಂತಹ ಸಂಗೊಳಗೆ ಪರಿವಾರದ ಬಸವಣ್ಣರ ನಾಡಿನ ವಿವರಣೆ ಕಥೆ. ತಂದೆ ಚೆನ್ನವೀರಯ್ಯ, ತಾಯಿ ರಾಜಮ್ಮ ಇವರ ದಂಪತಿಗಳಿಗೆ 5 ಜನ ಮಕ್ಕಳಲ್ಲಿ 3 ಜನ ಹೆಣ್ಣು ಮಕ್ಕಳು ಮತ್ತು 2 ಜನ ಗಂಡು ಮಕ್ಕಳು. ಇವರಲ್ಲಿ ಕೊನೆಯವರೇ ವೀರಬಸವಂತಯ್ಯ. ತನ್ನ ಚಿಕ್ಕ ವಯಸ್ಸಿನಲ್ಲಿ ವಿದ್ಯಾಭ್ಯಾಸದ ಕಡೆ ಗಮನ ಕೊಡಲಾರದೆ ತಮ್ಮ ಕುಟುಂಬಕ್ಕೋಸ್ಕರ ಬಹಳಷ್ಟು ಶ್ರಮಪಟ್ಟು ಕೆಲಸವನ್ನ ಮಾಡ್ತಾ ಇದ್ರು. ಇಂತಹ ಕಷ್ಟದಲ್ಲೂ ಆಡಿ ಬೆಳೆಯುವ ವಯಸ್ಸಿನಲ್ಲಿ ತಾಯಿಯಿಂದ ದೂರವಾದ್ರು. ಎಷ್ಟೇ ಕಷ್ಟ ಬಂದ್ರೂ ಎದೆಗುಂದಲಾರದೆ ಸುನಾಮಿಯಂತೆ ಮುನ್ನುಗ್ಗಿ ತನ್ನ ಜೀವನವನ್ನ ಸಾಗಿಸಿದ್ರು. ಕಷ್ಟಕ್ಕೆ ಅಳಬೇಕು, ಸುಖಕ್ಕೆ ನಗ್ಬೇಕು ಅನ್ನುವ ಸಮಯದಲ್ಲಿ ಕಂಕಣ ಭಾಗ್ಯ ಕೂಡಿ ಬಂತು. ಮೂಲತಃ ಕರ್ನಾಟಕದವರ ಮಹಾರಾಷ್ಟ್ರದ ಗಡಿಯಲ್ಲಿರುವ ವಧುವಿಗೆ ಸಂಸಾರ ತೊಟ್ಟಿಲು ತೂಗಲು ಸಿದ್ಧರಾದ್ರು. 1968ರಲ್ಲಿ ನೀಲಂಗ ತಾಲೂಕಿನ ಶಹಜಾನಿ ಅವರಾದ ಗಾಣಾಚಾರಿ ಸ್ವಾಮಿ ಪರಿವಾರದ ತಂದೆ ಮಹಲಿಂಗಯ್ಯ ಸ್ವಾಮಿ, ತಾಯಿ ಕಾಶಿಬಾಯಿ ಇವರ ಪ್ರೀತಿಯ ಸುಪುತ್ರಿ ಶಾರದಾಬಾಯಿ ಜೊತೆ ವಿವಾಹವಾಯಿತು. ಇವರಿಗೆ ಪಂಚ ಪಾಂಡವರಂತೆ 5 ಜನ ಗಂಡು ಮಕ್ಕಳು, ಒಬ್ಬಳೇ ಹೆಣ್ಣು ಮಗಳು. ಎಲ್ಲಾ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿ ಅವರವರಿಗೆ ಒಂದು ಜೀವನವನ್ನ ಕಲ್ಪಿಸಿಕೊಟ್ಟು ತಮ್ಮ ಸಂಸಾರದ ವೃತ್ತಿ ಕೆಲಸವನ್ನ ಪೂರ್ಣಗೊಳಿಸಿದ್ದಾರೆ. ಸಂತೂರ್ ಫ್ಯಾಮಿಲಿ ಅವನದಲ್ಲ, ಡೌ ತ್ವಚೆ ಅವನಿಗಿಲ್ಲ, ಲೈಫ್ ಬಾಯ್ ಅವಶ್ಯಕತೆ ಬೇಕಿಲ್ಲ, ಕಷ್ಟ ಮೊಗದ ಸ್ವಚ್ಛ ಮನಸ್ಸು. ಕೃಷ್ಣ ಸಂಗೊಳಗಿ ಪರಿವಾರ ಈ ಷಷ್ಠಿ ಪೂರ್ತಿ ಮತ್ತು ತುಲಾಭಾರ ಕಾರ್ಯಕ್ರಮಕ್ಕೆ ಸಂಗೊಳಗೆ ಪರಿವಾರದ ಮಕ್ಕಳಿಂದ, ಸೊಸೆಯಿಂದ, ಮೊಮ್ಮಕ್ಕಳಿಂದ, ಅಳಿಯರಿಂದ ಎಲ್ಲರೂ ನಿಮ್ಮನ್ನು ಹೀಗೆ 100 ವರ್ಷ ಸುಖವಾಗಿ ಬಾಳಿ ಎಂದು ಶುಭ ಕೋರ್ತಾರೆ.